ಏನು ನಾವು ಅವತ್ತು ಹದಿನೈದು ದಿನದ ಕೆಳಗೆ ಬೆಂಗಳೂರಿಂದ ಮೈಸೂರಿಗೆ ಹೊರಟ್ವಿ. ಅವತ್ತು ನಮ್ಮ ಅವಕಾಶನ ಮಾಡಿಕೊಟ್ಟಿದ್ದಿದ್ದರೆ, ಮತ್ತೊಂದು ಕಡೆ ಸದನದಲ್ಲಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರು ಏನು ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿದ್ವಿ. ಮುಖ್ಯಮಂತ್ರಿಗಳು ಸದನದ ಒಳಗಡೆ ಉತ್ತರವನ್ನು ನೀಡಿದರೆ ಬಹುಶಃ ಪಾದಯಾತ್ರೆ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದರೆ ಯಾವಾಗ ಮುಖ್ಯಮಂತ್ರಿಗಳು ಸದನಕ್ಕೆ ಉತ್ತರವನ್ನು ಕೊಡದೇನೆ ಪತ್ರಿಕಾಗೋಷ್ಠಿಯನ್ನು ನಡೆಸೋದ್ರ ಮುಖೇನ ಅವರ ಮೂಗ್ನೇರಕ್ಕೆ ಕೆಲವು ವಿಚಾರಗಳನ್ನ ಹೇಳ್ತಕ್ಕಂಥ ಪ್ರಯತ್ನ ಏನು ಮಾಡಿದ್ರು, ಪಲಾಯನವಾದವನ್ನು ಏನು ಮಾಡಿದ್ರು, ಅದರಲ್ಲೇ ಗೊತ್ತಾಯಿತು ಮುಖ್ಯಮಂತ್ರಿಗಳು ಖಂಡಿತವಾಗಿ ಹಗರಣದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿದ್ದಾರೆ. ನೋಡಿ, ಇದರಲ್ಲಿ ಎರಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರ್ತಕ್ಕಂಥ ಭ್ರಷ್ಟಾಚಾರದ ಪ್ರಕರಣ ಒಂದು ಕಡೆ, ಮೂಡಾದಲ್ಲಿ ಎರಡು ವಿಚಾರ ಇದೆ. ಮೊದಲನೇದು ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಅಕ್ರಮವಾಗಿ ಬಂದಿರತಕ್ಕಂಥ ಹದಿನಾಲ್ಕು ನಿವೇಶನಗಳ ಜೊತೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಏನು ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನಗಳು ಇವತ್ತು ಅನ್ಯಾಯವಾಗಿ ನಿರಾಶ್ರಿತರಿಗೆ ಸಿಗಬೇಕಾಗಿರ್ತಕ್ಕಂಥ ನಿವೇಶನವನ್ನು, ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ನಿವೇಶನವನ್ನು ಏನು ಲೂಟಿ ಮಾಡಿದ್ದಾರೆ, ಅದು ಮುಖ್ಯಮಂತ್ರಿಗಳೇ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಆಗ್ತಾ ಇದೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಮುಖ್ಯಮಂತ್ರಿಗಳು ಏನೇ ಓಡೋದ್ರು ಕೂಡ ಇವತ್ತು ಉತ್ತರ ನೀಡಲೇಬೇಕಾಗಿದೆ. ಏನೇ ಬಂಡತನ ಮಾಡಿದ್ರು ಸಹ ಉತ್ತರವನ್ನು ಕೊಡಬೇಕಾಗ್ತದೆ ಅವರು.
ನಿಮ್ಮ ಈ ಪಾದಯಾತ್ರೆ ಶುರುವಾಗಿ ಈಗ ಮೂರು ದಿನ ಕಳೆದಿದೆ. ಸೊ ಸಿದ್ದರಾಮಯ್ಯನ ಹಾವಭಾವ ನೋಡಿ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಸಿದ್ದರಾಮಯ್ಯನವರ ಹಾವಭಾವ ನಿನ್ನೆ ಮೊನ್ನೆದಲ್ಲ. ಯಾವಾಗ ಮೂಡಾದಲ್ಲಿ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಗಂಭೀರ ತಗೊಳ್ಕೊಳ್ತಾರೆ ಅಂಥೇಳಿ ಗೊತ್ತಾಯಿತೋ ಆವಾಗಲೇ ಸ್ವಲ್ಪ ಅವ್ರಿಗೆ ಆತುರದಿಂದ ಗಾಬರಿ ಆದರು ಅವರು. ಸದನದಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ಯಾವುದೇ ಒಬ್ಬ ಆಡಳಿತ ಪಕ್ಷ ಶಾಸಕರು ನಿಂತ್ಕೊಳ್ಳೇ ಇಲ್ಲ. ಬಹುಶಃ ಸಿದ್ದರಾಮಯ್ಯನವರೇನು ಬಲಿಷ್ಠ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದ್ರು. ಆದರೆ ಏಕಾಏಕಿ ಇವತ್ತು ಎರಡೂ ಹಗರಣ ಎರಡೂ ಪ್ರಕರಣದಲ್ಲಿ ಭಾಗಿಯಾದ ನಂತರದಲ್ಲಿ ಏಕಾಏಕಿ ಅವರ ಬಗ್ಗೆ ಇರ್ತಕ್ಕಂಥ ವಿಶ್ವಾಸ ಆಡಳಿತ ಪಕ್ಷದ ಶಾಸಕರೇನು ಕಡಿಮೆ ಆಗಿದೆ. ಇವತ್ತೆಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ನಿದ್ರೆ ಗೆಡ್ ನಿದ್ರೆ ಅಂತೂ ಗೆಡಿಸಿದೆ ಅದು. ಹಾಗಾಗಿ ಹೈಕಮಾಂಡಿನ ಆಶ್ರಯವನ್ನು ಪಡೆದು ಪಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇ ರಾಜ್ಯದ ಜನರು ಇದನ್ನು ನೋಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗೆ ಆ ಮುಖ್ಯಮಂತ್ರಿಗಳು ಆ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಬಂದಿದೆ. ಈಗ
ಈ ಇದಕ್ಕೆ ಇನ್ನೊಂದು ಪೂರಕವಾದ ಪ್ರಶ್ನೆ, ಕೃಷ್ಣ ಕಡೆ ಕಾಂಗ್ರೆಸ್ ನಡಿಗೆ ಅಂತ ಒಂದು ಪಾದಯಾತ್ರೆ ಮಾಡಿದ್ರು, ಅದೊಂದು ಲಾಜಿಕ್ ಎಂಡಿಗೆ, ಅಂದ್ರೆ ಪಾದಯಾತ್ರೆ ಒಂದು ಎಂಡಿಗೆ ತಗೊಂಡೋದ್ರು, ಸರ್ಕಾರ ರಚನೆ ಆಯ್ತು. ಬಳ್ಳಾರಿಗೆ ಪಾದಯಾತ್ರೆ ನಡೀತು, ಅದು ಒಂದು ಸರ್ಕಾರ ರಚನೆ ಕಾರಣ ಆಯ್ತು. ನೆಕ್ಸ್ಟ್ ಮೇಕೆದಾಟು ಪಾದಯಾತ್ರೆ ಅಂತ, ಈ ಯಾತ್ರೆ ಮೈಸೂರು ಚಲೋ ಎಲ್ಲಿಗೆ ಮುಟ್ಟತ್ತೆ ಅಂತ?
ಡಿ ಕೆ ಶಿವಕುಮಾರ್ ಅವರು ನಡೆಸಿದಂಥ ಮೇಕೆದಾಟು ಪಾದಯಾತ್ರೆ ಅದು ಬೂಟಾಟಿಕೆ ರಾಜಕಾರಣಕ್ಕೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ಚುನಾವಣೆ ಹೊಸ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಹಪಾಹಪಿ. ಸಿದ್ದರಾಮಯ್ಯನವರು ಅಂದು ಕೈಗೊಂಡಂಥ ಬಳ್ಳಾರಿ ಟು ಬ್ಯಾಂಗ್ಳೂರು ಪಾದಯಾತ್ರೆ ಅದು ಕೂಡ ರಾಜಕೀಯವಾಗಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ದೃಷ್ಟಿಕೋನ ಹಿಡ್ಕೊಂಡು, ಅಂದರೆ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅಧಿಕಾರಕ್ಕೆ ಬಂದಮೇಲೆ ಇವ್ರು ಕಡ್ದಿದ್ದಾದರೂ ಏನು? ಆದರೆ ನಮ್ಮ ಪಾದಯಾತ್ರೆ ಹೊತ್ತು ಏನು ಅಹಿಂದ ಹೆಸರು ಹೇಳ್ಕೊಂಡು ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಇವರ ಹಗರಣಗಳೇನಿದೆ ಅದೇ ಅಹಿಂದ ಸಮುದಾಯಗಳಿಗೆ ಇವತ್ತು ದ್ರೋಹ ಬಗೆದಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಲೂಟಿ ಮಾಡಿದ್ದಾರೆ. ಮತ್ತು ಏನಿದು, ಲೋಕಸಭಾ ಚುನಾವಣೆ ಬಳಸ್ಕೊಂಡಿದ್ದಾರೆ, ಹೆಂಡವನ್ನು ಖರೀದಿ ಮಾಡಿದ್ದಾರೆ, ಇದೆಲ್ಲವೂ ಕೂಡ ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಹೋರಾಟ, ನಮ್ಮ ಕಳಕಳಿ ಇವತ್ತು ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಧ್ವನಿಯಾಗಿ ನಾವು ಒಂದು ವಿಪಕ್ಷವಾಗಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು, ನ್ಯಾಯ ಕೊಡಿಸ್ಬೇಕು. ಯಾವ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಒಂದು ಲಕ್ಷಕ್ಕೂ ಹೆಚ್ಚು ಜನರು ನಿವೇಶನ ಬೇಕು ಅಂತೇಳಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಓಡಾಡ್ತಾ ಇದ್ದಾರೆ. ಆದರೆ ಅವ್ರು ಯಾರೂ ಕೂಡ ನಿವೇಶನ ಕೊಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಒಂದು ವರ್ಗದ ಬಡವರಿಗೂ ಕೂಡ ನಾವು ನ್ಯಾಯವನ್ನು ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಪ್ರಾಮಾಣಿಕ ಕಳಕಳಿ ಇದು. ಯಾಕೆಂದರೆ ಇವಾಗ ಯಾವುದು ಚುನಾವಣೆ ಇಲ್ಲ, ಲೋಕಸಭಾ ಚುನಾವಣೆ ಇಲ್ಲ, ವಿಧಾನಸಭಾ ಚುನಾವಣೆ ಇಲ್ಲ, ಯಾವುದು ಚುನಾವಣೆ ಇದ್ದಾಗ ಮಾತ್ರ ಪಾದಯಾತ್ರೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಇಲ್ಲ. ಯಾವಾಗ ಅನ್ಯಾಯ ಆಗ್ತಾ ಇದೆ, ಯಾವಾಗ ರಾಜ್ಯದ ಜನಕ್ಕೆ ಆಡಳಿತ ಪಕ್ಷದ ಅನ್ಯಾಯ ಆಗ್ತದೆ, ಅನ್ಯಾಯದ ವಿರುದ್ಧ ಸಿಡಿದೇಳ್ತಕ್ಕಂಥದ್ದು ವಿರೋಧ ಪಕ್ಷದ ಆದ್ಯ ಕರ್ತವ್ಯ, ಅದನ್ನು ನಾವು ಮಾಡ್ತಾ ಇದ್ದೇವೆ.